ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಪ್ರತಿಷ್ಠಿತ ಬ್ಯಾಂಕ್ನಲ್ಲಿ ಒಂದಾದ ಹುಕ್ಕೇರಿ ಅರ್ಬನ್ ಬ್ಯಾಂಕಿನ ಚುನಾವಣೆಯಲ್ಲಿ ಸಹಕಾರಿ ಪ್ಯಾನೆಲ್ ಅಭ್ಯರ್ಥಿಗಳ ಭರ್ಜರಿ ಗೆಲುವು.
ಸರ್, ನಾವೇನು ನಿಮ್ದು ವೋಟಿಂಗ್ ತೋರನಿಲ್ಲ ಸರ್ ನಾವು.
ಹುಕ್ಕೇರಿ ನಗರದ ಪ್ರತಿಷ್ಠಿತ ಅರ್ಬನ್ ಬ್ಯಾಂಕಿನ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಸಹಕಾರಿ ಪೆನಲ್ ಅಭ್ಯರ್ಥಿಗಳಾದ ಸಾಮಾನ್ಯ ಕ್ಷೇತ್ರದಿಂದ ಸೋಮಣ್ಣ ಗಂದ್, ಮಲ್ಲಿಕಾರ್ಜುನ್ ತೇರ್ಣಿ, ಶಿವಾನಂದ್ ನೂಲಿ, ಸೋಮಶೇಖರ್ ಪಟ್ಟಣಶೆಟ್ಟಿ, ಚಂದ್ರಶೇಖರ್ ಪಾಟೀಲ್, ಶಂಕರಗೌಡ ಪಾಟೀಲ್, ಸುಭಾಷ್ ಪಾಟೀಲ್, ವಿಜಯ ರೌದಿ, ಸಿದ್ದೇಶ್ವರ್ ಹೆದ್ದೂರ್ಶೆಟ್ಟಿ, ಮಹಿಳಾ ಮೀಸಲು ಕ್ಷೇತ್ರದಿಂದ ಗೌರವ ನಾಯ್ಕ್, ಸುವರ್ಣ ಹುಂಡೇಕಾರ್ ಮತ್ತು ಹಿಂದುಳಿದ ಅ ವರ್ಗದಿಂದ ಸ್ವತಂತ್ರ ಅಭ್ಯರ್ಥಿ ಮೌನೇಶ್ ಪೊದ್ದಾರ್ ಬಹುಮತದಿಂದ ಆಯ್ಕೆಯಾದರು. ಪರಿಶಿಷ್ಟ ವರ್ಗಗಳ ಕ್ಷೇತ್ರದಿಂದ ರಾಜು ಬಾಗಲಕೋಟೆ, ಪರಿಶಿಷ್ಟ ಪಂಗಡ ಕ್ಷೇತ್ರದಿಂದ ಮಲ್ಲಿಕಾರ್ಜುನ್ ಕೋಟ್ಯಾಗೋಳ್ ಮತ್ತು ಬ ವರ್ಗದಿಂದ ಪ್ರಭು ಸಾಂಬಾರೆ ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಬೆಳಗಿನ ಜಾವದಿಂದ ನಡೆದ ಮತದಾನದಲ್ಲಿ ಸದಸ್ಯರು ಸರದಿ ಸಾಲಿನಲ್ಲಿ ನಿಂತು ಮತದಾನ ಮಾಡಿದರು. ಕೊನೆಯಲ್ಲಿ ಮತ ಎಣಿಕೆ ನಂತರ ಸಹಕಾರಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಚುನಾವಣಾ ಅಧಿಕಾರಿ ಶಶಿಕಲಾ ಪಾಟೀಲ್ ವಿಜೇತ ಅಭ್ಯರ್ಥಿಗಳ ಹೆಸರು ಮತ್ತು ಮತಗಳ ಮಾಹಿತಿ ನೀಡಿ ಫಲಿತಾಂಶ ಘೋಷಣೆ ಮಾಡಿ ಚುನಾವಣಾ ಘೋಷಣಾ ಪತ್ರಗಳನ್ನು ವ್ಯವಸ್ಥಾಪಕ ಕೆಬಿ ಬಂದಾಯಿ ಅವರಿಗೆ ಹಸ್ತಾಂತರಿಸಿದರು. ನಂತರ ವಿಜೇತ ಅಭ್ಯರ್ಥಿಗಳು ಗುಲಾಲ ಹಚ್ಚಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ವಿಜಯೋತ್ಸವ ಆಚರಿಸಿದರು. TEJ PRABHU NEWS, Hukkeri.
ಅವ್ನು ಚೆನ್ನಾಗಿ ಐತಪ್ಪ.
ಎಜುಕೇಟೆಡ್ ಇದ್ದವ್ರಿಗೆ ಇದು ಮಾಡ್ಕೊಡ್ರೆ.
ಹಾಂ, ಬ್ಯಾಂಕ್.
ರೌದಿ ವಿಜಯಕುಮಾರ್ ಬಾಳಪ್ಪ ಅವರು ನಾಲ್ಕು ನಾಲ್ಕುನೂರ ಮೂವತ್ತೆರಡು. ಗಂಧ ಗುರ್ಲಿಂಗಪ್ಪ ಈಶ್ವರಪ್ಪ ನಾಲ್ಕುನೂರ ಇಪ್ಪತ್ನಾಲ್ಕು. ಪಟ್ಟಣಶೆಟ್ಟಿ ಸೋಮಶೇಖರ್ ಸಾತಪ್ಪ ಮುನ್ನೂರ ತೊಂಬತ್ತೊಂಬತ್ತು. ನೂಲಿ ಶಿವಾನಂದ ವೀರಪ್ಪ ಮುನ್ನೂರ ಎಂಬತ್ತೆಂಟು. ತೇರ್ನಿ ಮಲ್ಲಿಕಾರ್ಜುನ್ ಶಿವಲಿಂಗ ಮುನ್ನೂರ ಎಪ್ಪತ್ತೆಂಟು. ಹೆದ್ದುಶೆಟ್ಟಿ ಸಿದ್ದೇಶ್ವರ್ ಚನ್ನಬಸಪ್ಪ ಮುನ್ನೂರ ಎಪ್ಪತ್ತೆರಡು.
ಪಾಟೀಲ್ ಚಂದ್ರಶೇಖರ್ ಮಲಗೌಡ ಮುನ್ನೂರ ಐವತ್ಮೂರು, ಪಾಟೀಲ್ ಶಂಕರಗೌಡ ಲಕ್ಕಂಗೌಡ ಮುನ್ನೂರ ಮೂವತ್ತೇಳು, ಪಾಟೀಲ್ ಸುಭಾಷ್ ಮಲಗೌಡ ಎರಡ್ನೂರ ಐವತ್ತೇಳು.
ಮಹಿಳಾ ಕೊಡ್ರಿ.
ಮತಕ್ಷೇತ್ರದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದವರು ನಾಯಿಕ್ ಗೌರವ ಗುರ್ಷಿದ್ ನಾಲ್ಕುನೂರ ಇಪ್ಪತ್ತೆರಡು, ಹುಂಡೇಕರ್ ಸುವರ್ಣ ಕಾಡಪ್ಪ ಮುನ್ನೂರ ಮೂವತ್ತೊಂದು. ಅದೇ ರೀತಿ ಹಿಂದುಳಿದ ವರ್ಗದಲ್ಲಿ ಪೋದ್ದಾರ್ ಮೌನೇಶ್ವರ್ ಸುರೇಶ್ ನಾಲ್ಕುನೂರ ಹದಿನೈದು. ಅತಿ ಹೆಚ್ಚಿನ ಮತಗಳನ್ನು ಪಡೆದಂತ ಸಾಮಾನ್ಯ ಮತಕ್ಷೇತ್ರದ ಫಸ್ಟ್ ಫಲಿತಾಂಶವನ್ನು ಘೋಷಣೆ ಮಾಡ್ತೇವೆ.
ಅದು ಅಂಕಿನ ಹೇಳ್ಬೇಕ್ರಿ, ಅದು ಫಸ್ಟ್ ಲಿಸ್ಟ್ ಶೀಟ್ ಒಂದಿತ್ಲ.
ಬಾಳಪ್ಪ, ಗಂಧ ಗುರ್ಲಿಂಗಪ್ಪ ಈಶ್ವರಪ್ಪ, ಪಟಚೆಟ್ಟಿ ಸೋಮಶೇಖರ್ ಸಾತಪ್ಪ, ನೂಲಿ ಶಿವಾನಂದ ವೀರಪ್ಪ, ತೇರ್ನಿ ಮಲ್ಲಿಕಾರ್ಜುನ್ ಶಿವಲಿಂಗ್, ಹೆದುಶೆಟ್ಟಿ ಸಿದ್ದೇಶ್ವರ್ ಚನ್ನಬಸಪ್ಪ, ಪಾಟೀಲ್ ಚಂದ್ರಶೇಖರ್ ಮಲಗೌಡ, ಪಾಟೀಲ್ ಶಂಕರಗೌಡ ಲಕಂಗೌಡ, ಪಾಟೀಲ್ ಸುಭಾಷ್ ಮಲಗೌಡ. ಸಾಮಾನ್ಯ ಮುಗಿತಿದ್ದು. ಮಹಿಳಾ ಕ್ಷೇತ್ರದಲ್ಲಿ ನಾಯಿಕ್ ಗೌರವ ಗುರ್ಷಿದ್, ಹುಂಡೇಕರ್ ಸುವರ್ಣ ಕಾಡಪ್ಪ. ಹಿಂದುಳಿದ ಎ ವರ್ಗದಲ್ಲಿ ಪೋದ್ದಾರ್ ಮೌನೇಶ್ವರ್ ಸುರೇಶ್. ಇವರೆಲ್ಲರೂ ಹೆಚ್ಚಿನ ಮತಗಳನ್ನು ಪಡೆದು ಇವತ್ತಿನ ಚುನಾವಣೆಯಲ್ಲಿ ಆಯ್ಕೆಯಾಗಿರುತ್ತಾರೆ. ಈ ರೀತಿ ಇನ್ನೊಂದು ಇಪ್ಪತ್ ಇಪ್ಪತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈ ಬ್ಯಾಂಕಿನ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದಂಥವರು ಹಿಂದುಳಿದ ಬ ವರ್ಗ ಕ್ಷೇತ್ರದಿಂದ ಸಾಂಬಾರೆ ಪ್ರಭು ವೀರಭದ್ರಪ್ಪ, ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಬಾಗಲಕೋಟೆ ರಾಜ್ಕುಮಾರ್ ಮಹಾದೇವ್, ಪರಿಶಿಷ್ಟ ಮಂಗಡ ಕ್ಷೇತ್ರದಿಂದ ಕೋಟಾಗೋಳ್ ಮಲ್ಲಿಕಾರ್ಜುನ್ ಭೀಮಪ್ಪ.
ಹೆಚ್ಚು ಅಂಕ ಕೊಡಿದ್ದೇವೆ.
ಅತಿ ಹೆಚ್ಚಿನ ಅಂಕ ಗಳಿಸಿ
ಸೌಂಡ್ ಇಡ್ರಪ್ಪ ಅದು.
ಚುನಾವಣೆ ಫಲಿತಾಂಶವನ್ನು ಬಂದಾಯಿಯವರಿಗೆ, ಬ್ಯಾಂಕಿನ ಮ್ಯಾನೇಜರ್ ಬಂದಾಯಿಯವರಿಗೆ ಇದ್ದು ಸರ್ಗ ಎರಡು ತಿಂಗಳು ಬಹಳ ಕೆಲಸ ಮಾಡ್ಯಾರ, ಸಮಾಧಾನ ರೀತಿ ಎಲೆಕ್ಷನ್ ನಡೆಸ್ಕೊಟ್ಟಾರ, ಅವರಿಗೆ ಧನ್ಯವಾದಗಳು. ಚುನಾವಣೆ ಫಲಿತಾಂಶವನ್ನು ಬಂದಾಯಿಯವರಿಗೆ, ಬ್ಯಾಂಕಿನ ಮ್ಯಾನೇಜರ್ ಬಂದಾಯಿಯವರಿಗೆ ಇದ್ದು ಸರ್ಗ ಎರಡು ತಿಂಗಳು ಬಹಳ ಕೆಲಸ ಮಾಡ್ಯಾರ, ಸಮಾಧಾನ ರೀತಿ ಎಲೆಕ್ಷನ್ ನಡೆಸ್ಕೊಟ್ಟಾರ, ಅವರಿಗೆ ಧನ್ಯವಾದಗಳು.